ಗಟ್ಟಿಯಾಗ್ತಾ ಇದೆ ಬಿಜೆಪಿ ಜೆಡಿಎಸ್ ಮೈತ್ರಿ. ಲೋಕಸಮರಕ್ಕೆ ಒಗ್ಗಟ್ಟಾಗಿ ಹೋರಾಡುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಎಲ್ಲೂ ಗೊಂದಲ ಉಂಟಾಗದೇ ಇರೋ ಹಾಗೆ ನೋಡಿಕೊಳ್ಳೋ ಪ್ರಯತ್ನ ಪಡ್ತಾ ಇದ್ದಾರೆ. ಜೆಡಿಎಸ್ ಕೋರ್ ಕಮಿಟಿ ಸಭೆಯಲ್ಲಿ ಮೈತ್ರಿ ಧರ್ಮ ಪಾಲನೆಗೆ ನಿರ್ಧರಿಸಲಾಗಿದೆ. ಮೈತ್ರಿ ಧರ್ಮ ಪಾಲನೆ ನಮ್ಮ ಹೊಣೆ ಅಂದಿದ್ದಾರೆ. ಕರ್ನಾಟಕದಲ್ಲಿ ನಮ್ಮ ಟಾರ್ಗೆಟ್ ಕಾಂಗ್ರೆಸ್ ಮಾತ್ರ ಅಂತ ನಾಯಕರು ಹೇಳಿದ್ದಾರೆ. ಒಗ್ಗಟ್ಟಿನಲ್ಲಿ ಚುನಾವಣೆ ಎದುರಿಸೋದಕ್ಕೆ ದಳಪತಿಗಳು ಕರೆ ಕೊಟ್ಟಿದ್ದಾರೆ. ಜೆಡಿಎಸ್ ಕೋರ್ ಕಮಿಟಿ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಲೋಕ ಸಮರದಲ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಮಂತ್ರ ಜಪಿಸ್ತಾ ಇದ್ದಾರೆ. ಪ್ರಶಾಂತ್, ಜೆಡಿಎಸ್ ಮತ್ತು ಬಿಜೆಪಿಯ ಒಗ್ಗಟ್ಟು ಒಂದಷ್ಟು ಬಲ ಪಡ್ಕೊಳ್ತಾ ಇದೆ. ಜೊತೆಗೆ ನಾವು ಮಂಡ್ಯದಲ್ಲಿ ನಡೆದ ಹೋರಾಟನ ಕೂಡ ನೋಡಿದ್ವಿ. ಇದರ ಜೊತೆ ಜೊತೆಗೆ ಲೋಕಸಭೆಗೆ ಹಿಂಗೆ ಒಗ್ಗಟ್ಟಾಗಿ ಹೋಗೋಣ, ಗಟ್ಟಿಯಾಗಿ ನಿಂತ್ಕೊಳ್ಳೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ.
ಪವನ, ನನಗನ್ಸುತ್ತೆ ನೋಡಿ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮ್ಯಾಕ್ರೋ ಲೆವೆಲಲ್ಲಿ ಮೈತ್ರಿಯನ್ನು ಮಾಡಿಕೊಂಡಿವೆ.
ಹ್ಮ್
ಪ್ರಶ್ನೆ ಏನು, ಈ ಮೈತ್ರಿ ಮೈಕ್ರೋ ಲೆವೆಲ್ಗೆ ಇಳಿಯುತ್ತಾ ಅಂತ.
ರೈಟ್.
ಅಂದರೆ ನೀವು ಬರೀ ಅದು ಕಾರ್ಯಕರ್ತರ ಲೆವೆಲ್ನಲ್ಲಿ ಇಳಿದ್ರೆ ಸಾಲದು, ಅದು ಮತದಾರರ ಲೆವೆಲ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಚುನಾವಣೆಯಲ್ಲಿ ಲಾಭ ಆಗಬೇಕಂದ್ರೆ ಕಾರ್ಯಕರ್ತರ ಲೆವೆಲ್ನಲ್ಲಿ ಮಾತ್ರ ಇಳಿದ್ರೆ ಸಾಕಾಗಲ್ಲ, ಅದು ಅಂತಿಮವಾಗಿ ಮತದಾರರಿಗೂ ಕೂಡ ತಲುಪಬೇಕು.
ಹೌದು.
ಯಾಕಂದರೆ ಇಷ್ಟು ದಿನಗಳವರೆಗೆ ಜೆ ಡಿ ಎಸ್ ಹಳೆ ಮೈಸೂರಿನಲ್ಲಿ ಯಾರೊಂದಿಗೂ ಮೈತ್ರಿಯನ್ನು ಮಾಡಿಕೊಂಡಿರಲಿಲ್ಲ, ಚುನಾವಣಾ ಪೂರ್ವ ಮೈತ್ರಿಯನ್ನು.
ಹ್ಮ್ ಹ್ಮ್
ಮೊದಲ ಬಾರಿ ಚುನಾವಣಾ ಪೂರ್ವ ಮೈತ್ರಿಯನ್ನು ಮಾಡಿಕೊಂಡು ಲೋಕಸಭಾ ಚುನಾವಣಾ ಕಣಕ್ಕಿಳಿತಾ ಇದೆ. ಜೆ ಡಿ ಎಸ್ ಎಲ್ಲಿ ನಿಲ್ಲುತ್ತೆ ಅಲ್ಲಿ ಬಿ ಜೆ ಪಿಯ ವೋಟ್ ಶಿಫ್ಟ್ ಆಗಬೇಕು, ಬಿ ಜೆ ಪಿ ಎಲ್ಲಿ ನಿಲ್ಲುತ್ತೆ ಅಲ್ಲಿ ಜೆ ಡಿ ಎಸ್ನ ವೋಟ್ಗಳು ಶಿಫ್ಟ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಅಂದಾಗ ಮಾತ್ರ ಈ ಮೈತ್ರಿ ಒಂದು ಸಫಲ ಅಂತಕ್ಕಂಥದ್ದು ಬರುತ್ತೆ. ಸೀಟ್ಗಳನ್ನು ಜಾಸ್ತಿ ಗೆಲ್ಲಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ, ಸೀಟ್ಗಳು ಜಾಸ್ತಿ ಗೆಲ್ಲಬೇಕು.
ಹೌದು. ಹ್ಮ್
ಕಳೆದ ಬಾರಿ ಜೆ ಡಿ ಎಸ್ ಏನು ತಪ್ಪು ಮಾಡಿತ್ತು? ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಆಯಿತು, ಸರ್ಕಾರ ಇತ್ತು.
ಹ್ಮ್ ಹ್ಮ್
ನೀವು ಫ್ರೆಂಡ್ಲಿ ಫೈಟ್ ಅಂದ್ಬಿಟ್ಟಿದ್ರೆ ಜೆ ಡಿ ಎಸ್ಗೂ ಒಂದು ಎರಡು ಮೂರು ಸೀಟ್ ಬರ್ತಿತ್ತೇನೋ, ಲಾಭ ಆಗ್ತಿತ್ತು, ಕಾಂಗ್ರೆಸ್ಗೂ ಲಾಭ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ದಿಲ್ಲಿಯಲ್ಲಿ ಕುಳಿತಿರ್ತಕ್ಕಂಥ ಕರ್ನಾಟಕ ಗೊತ್ತಿರದ ಕೆಲ ಕಾಂಗ್ರೆಸ್ ನಾಯಕರ ಕಾರಣದಿಂದ ಕರ್ನಾಟಕದ ಕಾಂಗ್ರೆಸ್ ನಾಯಕರಿಗೂ ಏನು ಮೈತ್ರಿ ಬೇಕಾಗಿರಲಿಲ್ಲ.
ಹ್ಮ್ ಹ್ಮ್ ರೈಟ್.
ಆದರೆ ಜೆ ಡಿ ಎಸ್ ಅದನ್ನು ಪ್ರಭಾವ ಬೀರಿ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರ ಜೊತೆ ಮಾತಾಡಿ ಇಲ್ಲಿ ಮೈತ್ರಿ ಆಗೋಂಗೆ ಮಾಡ್ಲಾಯ್ತು, ಎಂಟೆಂಟು ಸೀಟ್ ಕೊಡ್ಲಾಯ್ತು ಭವನ.
ಹ್ಮ್ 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 ಹ್ಮ್
ಯಾವ್ಯಾವ ಸೀಟ್ಗಳದು? ಉಡುಪಿ, ಉಡುಪಿಯಲ್ಲಿ ಪ್ರಮೋದ್ ಮಧ್ವರಾಜ್ ಕಾಂಗ್ರೆಸ್ನಲ್ಲಿದ್ದವರು ಹೋಗಿ ಜೆ ಡಿ ಎಸ್ನಲ್ಲಿ ಸ್ಪರ್ಧಿಸಬೇಕು. ವಿಜಾಪುರದಂಥ ಒಂದು ಕ್ಷೇತ್ರ, ಕಾರವಾರದಂಥ ಒಂದು ಕ್ಷೇತ್ರವನ್ನು ಕಾಂಗ್ರೆಸ್ ತಟ್ಟೆಯಲ್ಲಿಟ್ಟು ಜೆ ಡಿ ಎಸ್ಗೆ ಕೊಡ್ತು.
ಹ್ಮ್ ಹ್ಮ್ ಹ್ಮ್
ಜೆ ಡಿ ಎಸ್ ಅದರ ಜೊತೆ ಇನ್ನೊಂದು ತಪ್ಪನ್ನು ಕೂಡ ಕಳೆದ ಬಾರಿ ಮಾಡಿತ್ತು.
ಹ್ಮ್
ಏನಂತಂದರೆ, ಒಂದು ಕಡೆ ಪ್ರಜ್ವಲ್ ರೇವಣ್ಣ, ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ, ಒಂದು ಕಡೆ ದೇವೇಗೌಡರು, ಈ ರೀತಿ ಕುಟುಂಬವನ್ನೇ ಹೆಚ್ಚು ಪ್ರಮೋಟ್ ಮಾಡ್ತಾ ಮುಖ್ಯಮಂತ್ರಿಗಳ ಮಗನ ವಿರುದ್ಧ ಮಗನ ವಿರುದ್ಧ ಆಕ್ರೋಶ ಅನ್ನಲ್ಲ ನಾನು, ಅದು ಜೆ ಡಿ ಎಸ್ನ ವಿರುದ್ಧದ ಆಕ್ರೋಶದ ಕಾರಣದಿಂದ ಮಗ ಮಂಡ್ಯದಲ್ಲಿ ಸೋಲಬೇಕಾಯಿತು.
ಹ್ಮ್ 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 ರೈಟ್.
ಬರೀ ಸೋತಿದ್ದಷ್ಟೇ ಅಲ್ಲ, ಜೆ ಡಿ ಎಸ್ ತನ್ನ ಸರ್ಕಾರವನ್ನು ಕೂಡ ಕಳೆದುಕೊಂಡಿತು.
ಈ ಬಾರಿ ಅದಕ್ಕಿಂತ ಪರಿಸ್ಥಿತಿ ಕೆಟ್ಟದಾಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಬಾರಿ ಜೆ ಡಿ ಎಸ್ ಹತ್ತೊಂಬತ್ತು ಶಾಸಕರ ಸ್ಥಾನಕ್ಕೆ ಬಂದು ನಿಂತಿದೆ.
ಹೌದು.
ಒಂದು ಕಡೆ ಬಿ ಜೆ ಪಿಯ ಅಬ್ಬರ, ಇನ್ನೊಂದು ಕಡೆ ಕಾಂಗ್ರೆಸ್ನ ಅಬ್ಬರ ರಾಜ್ಯದಲ್ಲಿ. ಇದೆಲ್ಲದರ ಮಧ್ಯೆ J D S is fighting for its survival.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಕುಮಾರಸ್ವಾಮಿ ಅವರಿಗೆ ಈ ಬಾರಿ ಸ್ಪಷ್ಟವಾಗಿ ಅನಿಸಿದೆ, ಮೂರು ತೆಗೆದುಕೊಳ್ತೀವೋ ನಾಲ್ಕು ತೆಗೆದುಕೊಳ್ತೀವೋ, ಎಷ್ಟು ತೆಗೆದುಕೊಳ್ತೀವಿ ಅಷ್ಟು ಸೀಟನ್ನು ಗೆಲ್ಲಬೇಕು ಅಂತಕ್ಕ.
ಗೆಲ್ಲಬೇಕು.
ಮತ್ತು ನನಗನ್ಸುತ್ತೆ ನರೇಂದ್ರ ಮೋದಿ ಮತ್ತು Amit Shah they are hard bargainers. ಅವ್ರು ಗೆಲ್ಲದ ಸೀಟನ್ನು ನಿಮ್ಗೆ ತಟ್ಟೆಯಲ್ಲಿಟ್ಟು ಕೊಡ್ತಾರೆ ಅಂತ ನನಗನ್ಸಲ್ಲ.
ಹ್ಮ್ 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 ಓಕೆ.
ಅಂದರೆ ಅವ್ರಿಗೆ ಒಂದೊಂದು ಸೀಟು ಕೂಡ ಮುಖ್ಯ ಅಂತಕ್ಕಂಥದ್ದು ಅನಿಸಿದೆ ಅನ್ನುವ ಕಾರಣಕ್ಕೋಸ್ಕರ. ಹೀಗಾಗಿ ಜೆ ಡಿ ಎಸ್ಸಿಗೆ ಎಷ್ಟು ಸೀಟನ್ನು ತೆಗೆದುಕೊಳ್ಳುತ್ತೆ ಅದರಲ್ಲಿ ನೋಡಿ, ನಿಮಗೀಗ ಮಂಡ್ಯ, ಈಗ ಮಂಡ್ಯದಲ್ಲಿ ಹೋರಾಟಕ್ಕೆ ಹೋದಾಗಲೇ ಸ್ಪಷ್ಟವಾಗಿತ್ತು ಮಂಡ್ಯ ಸೀಟಲ್ಲಿ ಕುಮಾರಸ್ವಾಮಿ ಸ್ಪರ್ಧಿಸ್ಬೋದು ಅಂತಕ್ಕಂಥದ್ದು, ಅಥವಾ ಜೆ ಡಿ ಎಸ್ ಆ ಸೀಟನ್ನು ತೆಗೆದುಕೊಳ್ಬೋದು ಅಂತಕ್ಕಂಥದ್ದನ್ನು.
ಹ್ಮ್ ಹ್ಮ್ ಹ್ಮ್
ಹಾಸನ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಅನಿವಾರ್ಯ ಅವರ ಪೊಲಿಟಿಕಲ್ ಕರಿಯರ್ನ ದೃಷ್ಟಿಯಿಂದ.
ಹ್ಮ್
ಇನ್ನೊಂದು ಯಾವ ಸೀಟ್ ತೆಗೆದುಕೊಳ್ತದೆ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಒಂದು ಸಲ ಬೆಂಗಳೂರು ಗ್ರಾಮಾಂತರ ಅಂತಾರೆ, ಒಂದು ಸಲ ಚಿಕ್ಕಬಳ್ಳಾಪುರ ಅಂತಾರೆ, ಒಂದು ಸಲ ಕೋಲಾರ ಅಂತಾರೆ.
ಹ್ಮ್ ಹ್ಮ್
ನನಗನ್ಸುತ್ತೆ ಅದು ಕೆಲವು ಇನ್ನಷ್ಟು ಸರ್ವೆಗಳು ಮತ್ತು ಕ್ಯಾಂಡಿಡೇಟ್ ಯಾರು ಅನ್ನುವುದರ ಆಧಾರದ ಮೇಲೆ ತೀರ್ಮಾನ ಆಗುತ್ತೆ. ಈಗ ನಿನ್ನೆ ಅಷ್ಟೇ doctor Sudhakar J P Nadda ಅವ್ರನ್ನ ಭೇಟಿಯಾಗಿ ಬಂದರು.
ಹ್ಮ್ ಹ್ಮ್ ಹ್ಮ್
ಅವ್ರೇನು ಹೇಳಿದ್ರು, ಇಲ್ಲ ಚಿಕ್ಕಬಳ್ಳಾಪುರದಿಂದ ನನಗೆ ಟಿಕೆಟ್ ಕೊಡಿ, ಜೆ ಡಿ ಎಸ್ಗೆ ಆ ಸೀಟ್ ಬಿಟ್ಟು ಕೊಡಬೇಡಿ ಅಂತಕ್ಕಂಥದ್ದು. ಕೋಲಾರದಲ್ಲಿ ಹಾಲಿ ಸಂಸದ ಮುನಿಸ್ವಾಮಿ ಇದ್ದಾರೆ, ಅವ್ರಿಗನ್ಸುತ್ತೆ ನಾನು ಚುನಾವಣೆಗೆ ನಿಲ್ತೀನಿ, ನೀವು ಆ ಸೀಟನ್ನು ಜೆ ಡಿ ಎಸ್ಗೆ ಬಿಟ್ಟು ಕೊಡಬೇಡಿ.
ರೈಟ್.
ಬೆಂಗಳೂರು ಗ್ರಾಮಾಂತರದಲ್ಲಿ ಬಿ ಜೆ ಪಿಗೆ ಅನ್ಸುತ್ತೆ ಬಿ ಜೆ ಪಿ ನಿಂತರೆ ಜೆ ಡಿ ಎಸ್ನ ಓಟ್ಗಳು ಶಿಫ್ಟ್ ಆದರೆ ನಮ್ಗೆ ಹೆಚ್ಚು ಲಾಭ ಅಂತಕ್ಕಂಥದ್ದು ಕೂಡ ಬಿ ಜೆ ಪಿಯಲ್ಲಿ ಒಂದು ಅಂಬೋಣ ಇದೆ, ಯಾಕಂದರೆ ಅಲ್ಲಿ ಅರ್ಬನ್ ಸೀಟ್ಸ್ಗಳು ಬರ್ತವೆ ಅನ್ನುವ ಕಾರಣಕ್ಕೋಸ್ಕರ. ಹೀಗಾಗಿ ಜೆ ಡಿ ಎಸ್ನ ಮೂರನೇ ಸೀಟ್ ಯಾವುದು, ನಾಲ್ಕನೇ ಸೀಟನ್ನು ಕೂಡ ಕೇಳ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಹ್ಮ್
ಅವು ಯಾವ ಸೀಟನ್ನು ಕೇಳ್ತಾರೆ ನೋಡಿ, ಏನೇ ಕೇಳಿದರೂ ಚಾಮರಾಜನಗರ ಕೇಳೋಕ್ಕಾಗಲ್ಲ.
ಹ್ಮ್
ಮೈಸೂರಿನಲ್ಲಿ ಹಾಲಿ ಸಂಸದ ಪ್ರತಾಪ್ ಸಿಂಹ ಇದ್ದಾರೆ, ಮಂಡ್ಯದಲ್ಲಿ ಸುಮಲತಾ ಟಿಕೆಟನ್ನು ಕೇಳ್ತಾ ಇದ್ದಾರೆ, ಕೊಡಬೇಕು ಬೇಡವೋ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಜೆ ಡಿ ಎಸ್ನವ್ರಿಗೂ ಗೊಂದಲ ಇದೆ, ಬಿ ಜೆ ಪಿಯವ್ರಿಗೂ ಗೊಂದಲ ಇದೆ.
ಪ್ರತಾಪ್ ಸಿಂಹ ಇದ್ದಾರೆ, ಹೌದು. ಹ್ಮ್
ಹಾಸನ ಅದು ಜೆ ಡಿ ಎಸ್ನ ದೇವೇಗೌಡರ ಒಂದು ಪರಂಪರಾಗತ ಸೀಟು. ಬೆಂಗಳೂರು ಗ್ರಾಮಾಂತರದಲ್ಲಿ ಕೇಳಿದರೆ ಒಂದಿಷ್ಟು ಅವಕಾಶ ಇದೆ, ಯಾಕಂದರೆ ಬೆಂಗಳೂರು ಗ್ರಾಮಾಂತರ ಎಂದೂ ಬಿ ಜೆ ಪಿ ಗೆದ್ದಿಲ್ಲ.
ಹೌದು.
ನೀವು ಚಿಕ್ಕಬಳ್ಳಾಪುರ ಆದರೂ ನಿಂತ್ಕೋಬೇಕು, ಐದರ್ ಕೋಲಾರಕ್ಕಾದರೂ ಹೋಗಬೇಕು, ಬೆಂಗಳೂರು ನಾರ್ತ್ ಬರಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಇರೋ ಸೀಟ್ನಲ್ಲಿ ಮೂರು ಸೀಟೋ ನಾಲ್ಕು ಸೀಟೋ ಅಂತಕ್ಕಂಥದ್ದು ತೀರ್ಮಾನ ಮಾಡಬೇಕಾಗತ್ತೆ. ನನಗನ್ಸುತ್ತೆ ಗೆಲ್ಲುವ ಸೀಟನ್ನು ಮಾತ್ರ ಆಯ್ದುಕೊಳ್ಳುವ ಒಂದು ಪರಿಸ್ಥಿತಿ ಇವತ್ತು ಜೆ ಡಿ ಎಸ್ಗೂ ಕೂಡ ಇದೆ. Because J D S has to prove itself.
right. ಹೌದು.
ನೀವು ಈಗ ನೋಡಿ ಏನಾಗುತ್ತೆ, ನೀವು ಕಾಂಗ್ರೆಸ್ ಜೊತೆ ಹೋದಾಗಲೂ ವಿಫಲ ಆದ್ರಿ, ಬಿ ಜೆ ಪಿ ಜೊತೆಗೆ ಹೋದಾಗಲೂ ವಿಫಲ ಆದ್ರಿ ಅಂತಂದರೆ ನಿಮ್ಗೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಮುಂದೆ ಯಾವುದೇ ಕಾರಣಕ್ಕೂ ಮಣೆ ಹಾಕದ ಸ್ಥಿತಿ ನಿರ್ಮಾಣ ಆಗುತ್ತೆ.
ಹೌದು. Right.
You have to show that ನಾವು ಮನಸ್ಸು ಮಾಡಿದರೆ ನಮ್ಮ ವೋಟನ್ನು ನಿಮ್ಗೆ ಶಿಫ್ಟ್ ಮಾಡ್ತೀವಿ. ಕಳೆದ ಬಾರಿ ಏನಾಯಿತು, ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಮಾಡಿಕೊಂಡ್ರು, ಕುರುಬರು ಒಕ್ಕಲಿಗರ ಕ್ಯಾಂಡಿಡೇಟ್ಗೆ ಹಾಕಲಿಲ್ಲ, ಒಕ್ಕಲಿಗರು ಕುರುಬರ ಕ್ಯಾಂಡಿಡೇಟ್ ಹಾಕಲಿಲ್ಲ.
ಹ್ಮ್
ಆ್ಯಕ್ಚುಲಿ ಮೈತ್ರಿ ವಿಫಲ ಆಗಿದ್ದಕ್ಕೆ ಕಾರಣ ಇದು, ಒಕ್ಕಲಿಗರು ಮತ್ತು ಕುರುಬರ ಪೊಲಿಟಿಕಲ್ ಆಗಿರ್ತಕ್ಕಂಥ ಒಂದು ಪ್ರತಿಸ್ಪ ಸ್ಪರ್ಧಿತನ ಏನಿದೆ ಹಳೆ ಮೈಸೂರಿನಲ್ಲಿ, ಆ ಕಾರಣದಿಂದ ಓಟ್ಗಳು ಶಿಫ್ಟ್ ಆಗಲಿಲ್ಲ.
ಹ್ಮ್ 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 ಓಕೆ
ಈ ಬಾರಿ ಬಿ ಜೆ ಪಿಯ ಪರಂಪರಾಗತ ಮತಗಳು ಜೆ ಡಿ ಎಸ್ ಕ್ಯಾಂಡಿಡೇಟ್ಗೆ, ಜೆ ಡಿ ಎಸ್ನ ಪರಂಪರಾಗತಗಳು ಮತಗಳು ಬಿ ಜೆ ಪಿಗೆ ಶಿಫ್ಟ್ ಮಾಡುವಂಥ ಜವಾಬ್ದಾರಿ ಎರಡೂ ಪಕ್ಷಗಳ ಮೇಲಿದೆ.
ಹ್ಮ್
ಅಂದಾಗ ಮಾತ್ರ ಈ ಮೈತ್ರಿ ಸಫಲ ಆಗುತ್ತೆ. ಇಲ್ಲ ನಮ್ಮ ಸೀಟ್ ನಾವು ಗೆಲ್ತೀವಿ, ನಿಮ್ಮ ಸೀಟ್ ನೀವು ಗೆಲ್ಕೋರಿ, that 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 is not going to work for long time.
Right. But ಇದನ್ನು ಮತದಾರ ಹೆಂಗೆ ನೋಡ್ತಾನೆ ಪ್ರಶಾಂತ್, ಎರಡೂ ಪಕ್ಷಗಳ ಮೈತ್ರಿನ?
ನೋಡಿ, ಈಗ ಬಿ ಜೆ ಪಿಯ ಅನೇಕ ಮತದಾರರು ಯಾರು ಆ್ಯಂಟಿ ಜೆ ಡಿ ಎಸ್ಸೇ ಇದ್ದಾರೆ ಮೊದಲಿಂದ, ಅವರು ಜೆ ಡಿ ಎಸ್ಸಿಗೆ ಶಿಫ್ಟ್ ಆಗ್ತಾರಾ ಅಂತಕ್ಕಂಥದ್ದು ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ಮೋದಿ ಕಾರಣದಿಂದ ಈ ಬಾರಿ ಬಿ ಜೆ ಪಿಯ ಮತದಾರ ಮೋದಿಗೆ ಎಲ್ಲಿ ಲಾಭ ಆಗುತ್ತೋ ಅಲ್ಲಿ ಹೋಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ.
ಹ್ಮ್ ಓಕೆ.
ಆದರೆ ಜೆ ಡಿ ಎಸ್ನ ಮತದಾರ ಕೂಡ ಇಲ್ಲಿವರೆಗೆ ಆತ ಎಂದೂ ಬಿ ಜೆ ಪಿಗೆ ಹಾಕಿಲ್ಲ.
ಹ್ಮ್ ಹ್ಮ್
ಅಂದರೆ ಬಿ ಜೆ ಪಿ ಹಳೆ ಮೈಸೂರು ಭಾಗಕ್ಕೆ ಬರದೇ ಇರಲಿಕ್ಕೆ ಕಾರಣ ಏನು?
ಹ್ಮ್
ಜೆ ಡಿ ಎಸ್ನ ವೋಟ್ ಬ್ಯಾಂಕ್ ಅವರು ಇವತ್ತಿನವರೆಗೆ ಬಿ ಜೆ ಪಿಗೆ ಹಾಕಿಲ್ಲ.
ಹ್ಮ್
ಬಿ ಜೆ ಪಿ ಕ್ಯಾಂಡಿಡೇಟ್ ಇದ್ದಾಗ ಅವ್ರು ಯಾರಿಗೆ ವೋಟ್ ಹಾಕ್ತಾರೆ?
ಕಾಂಗ್ರೆಸ್ಸಿಗೆ ಯಾಕೆ ಹಾಕ್ಬಾರ್ದು?
ಹಾಕ್ಬೋದು, ಅದೇ ಹೇಳ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
Congress is also a claimant.
Hmm hmm
D K Shivakumar ಅವರ ಒಂದು ಡೆ ಡೆಪ್ಯೂಟಿ ಸಿ ಎಂ ಇರುವ ಕಾರಣದಿಂದ ಒಕ್ಕಲಿಗ ಮತಗಳು ಕಾಂಗ್ರೆಸ್ಗೂ ಕೂಡ ಶಿಫ್ಟ್ ಆಗ್ತಕ್ಕಂಥ ಸಾಧ್ಯತೆಗಳು, ಪ್ರೊವೈಡೆಡ್ ಅಲ್ಲಿ ಒಕ್ಕಲಿಗ ಕ್ಯಾಂಡಿಡೇಟ್ ಇರಬೇಕು.
ಓಕೆ.
ಅಂದರೆ ಇದು ಪಕ್ಷಗಳ ಮೇಲೆ ಎಷ್ಟು ಅವಲಂಬಿತವಾಗಿರುತ್ತೋ ಜಾತಿಗಳ ಮೇಲೂ ಕೂಡ ಅವಲಂಬಿತ ಆಗಿರುತ್ತೆ.
Right, correct.
ಇನ್ನೊಂದು, ಜಾತಿ ಮೀರಿ ಮೋದಿಯ ಒಂದು ಸುನಾಮಿ ಬಡಿಯತ್ತೆ ಲೋಕಸಭಾ ಚುನಾವಣೆಯಲ್ಲಿ.
ಹ್ಮ್ ಹ್ಮ್
Let's be very frank. ಆಗ ಮತದಾರರು ಏನು ಮಾಡ್ತಾರೆ?
ಹ್ಮ್ ಹ್ಮ್ ಹ್ಮ್
ಪಕ್ಷಗಳ ಕೈಯಲ್ಲಿರ್ತಕ್ಕ, ಕಳೆದ ಬಾರಿ ಕಾಂಗ್ರೆಸ್ ಜೆ ಡಿ ಎಸ್ ಹಾಗೇ ಆಯಿತು. ಮೈತ್ರಿ ಏನೋ ಮಾಡಿಕೊಂಡ್ರು, ಕೆಳಮಟ್ಟದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಮತದಾರರಲ್ಲೇ ಒಂದು ರೀತಿಯ ಅಸಮಾಧಾನ, ಅಸಂತೋಷ ಇತ್ತು, ಹೀನಾಯವಾಗಿ ಸೋತರು.
ಹ್ಮ್ ಹ್ಮ್
ಹಾಗಾಗಿ ಈ ಬಾರಿ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಕುತೂಹಲ ಇದೆ. B J P high command ಏನು ಬಯಸ್ತಾ ಇದೆ ಜೆ ಡಿ ಎಸ್ ಇಂದ ಭಾವನಾ? ಹಳೆ ಮೈಸೂರು ಭಾಗದಲ್ಲಿ ನೀವು ಹನ್ನೊಂದು ಸೀಟ್ ಇವೆ, ಬೆಂಗಳೂರಿನ ಮೂರು ಬಿಟ್ಬಿಡಿ ಎಂಟು ಸೀಟು.
ಹ್ಮ್ ಹ್ಮ್ ಹ್ಮ್
ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಗ್ರಾಮಾಂತರ, ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ.
ಹ್ಮ್ ಹ್ಮ್
ಈ ಜಿಲ್ಲೆಗಳಲ್ಲಿ ಶತಾಯಗತಾಯ ಎಂಟು ಸೀಟ್ಗಳಲ್ಲಿ ಕಾಂಗ್ರೆಸ್ ಗೆಲ್ಲಬಾರದು.
ಗೆಲ್ಬಾರ್ದು. ಹ್ಮ್
ಅದು ಜೆ ಡಿ ಎಸ್ನ ಮೈತ್ರಿಗೆ ಮುಖ್ಯ ಕಾರಣ.
ಓಕೆ
ಜೆ ಕಾಂಗ್ರೆಸ್ನ ಸೀಟ್ಗಳು ಕಡಿಮೆ ಆಗಬೇಕು. ಇಲ್ಲಾದರೆ ಇವತ್ತು ಮೈತ್ರಿ ಆಗದೇ ಹೋದರೆ ಕಾಂಗ್ರೆಸ್ ಇಲ್ಲಿ ಸ್ವೀಪ್ ಮಾಡುವ ಸ್ಥಿತಿ ನಿರ್ಮಾಣ ಆಗ್ತದೆ ಹಳೆ ಮೈಸೂರು ಭಾಗ.
ಓಕೆ.
ಎರಡು ಮೂರು ಕಾರಣ. ಒಂದು ಸಿದ್ದರಾಮಯ್ಯನವರ ನೇತೃತ್ವನೂ ಇದೆ, ಇನ್ನೊಂದು ಡಿ ಕೆ ಶಿವಕುಮಾರ್ ನೇತೃತ್ವವೂ ಕೂಡ ಇದೆ. ವೋಟಿಂಗ್ ಪ್ಯಾಟರ್ನಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಂದಕ್ಕೊಂದು ವೋಟ್ಗಳನ್ನು ಡಿವೈಡ್ ಮಾಡ್ಕೊಳ್ತಾ ಇದ್ವು, ಕಾಂಗ್ರೆಸ್ ಗೆಲ್ತಾ ಇತ್ತು. ಆ ಕಾರಣದಿಂದ ಮೈತ್ರಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ಇದೊಂದು half task is done.
Okay.
Another half task is how to shift votes between two parties. ಅದಾಗತ್ತಾ?
ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಈ ರೀತಿಯ ಚುನಾವಣಾ ಪೂರ್ವ ಮೈತ್ರಿಗಳಾಗೇ ಇಲ್ಲ.
ರೈಟ್.
ಅಂದರೆ ನಮಗೂ ಗೊತ್ತಿರೋ, ಈಗ ನನಗೆ ಐವತ್ತು ಅದರ ಪೂರ್ವದಲ್ಲಿ ಏನಿರ್ತಲ್ಲ, ನಮ್ಮ ಸ್ವತಂತ್ರ ಭಾರತದ ಒಂದು ಒಟ್ಟು ಇತಿಹಾಸದಲ್ಲಿ ನೋಡಿದಾಗ ಚುನಾವಣಾ ಪೂರ್ವ ಮೈತ್ರಿಗಳು ಅಂದರೆ ದೊಡ್ಡ ರಾಷ್ಟ್ರೀಯ ಪಕ್ಷಗಳೊಂದಿಗೆ ಇರ್ತಿರಲಿಲ್ಲ.
ರೈಟ್.
ಈ ಬಾರಿ ಆ ರಿಸ್ಕನ್ನು ಬಿ ಜೆ ಪಿಯು ಕೂಡ ತೆಗೆದುಕೊಂಡಿದೆ. ಹಿಂದೆ ಆಗಿದೆ ಜೆ ಡಿ ಯು ಜೊತೆ, but J D U size was very Lokshakti ಜೊತೆ ಆಗಿದೆ. ಅದರ ಸೈಜ್ ಎಷ್ಟಿತ್ತು? ರಾಮಕೃಷ್ಣ ಹೆಗಡೆಯವರ ಬಾಗಲಕೋಟೆ, ಬಿಜಾಪುರ ಆ ಭಾಗದಲ್ಲಿ ಲಿಂಗಾಯತ್ ಮತಗಳ ಮೇಲಿತ್ತು. ಈ ಬಾರಿ ಅದು ಹಳೆ ಮೈಸೂರು ಭಾಗದಲ್ಲಿ ಹೇಗೆ ವರ್ಕ್ ಆಗುತ್ತೆ, it's very interesting to see.
hmm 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 ಇದರ ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಇವಾಗ ಜೆ ಡಿ ಎಸ್ ಇಲ್ಲ ಅಂತ ಹೇಳಿದ್ರೆ, ಅಂದರೆ ಕಾಂಪಿಟೇಷನಲ್ಲಿ ಇಲ್ಲ, ಒಂದೆರಡು ಸ್ಥಾನನೋ ಮೂರು ಸ್ಥಾನನೋ ಇದೆ ಅಂತ ಹೇಳಿದ್ರೆ, ಇದರಿಂದ ಕಾಂಗ್ರೆಸ್ನ ಸ್ಟ್ರಾಟಜಿಯಲ್ಲಿ ಏನೆಲ್ಲ ಲಾಭಗಳಾಗಬಹುದು? ಆ್ಯಂಡ್ ಅಫ್ಕೋರ್ಸ್ ಇದರಲ್ಲಿ ಗಮನ ಹರಿಸಬೇಕಾಗಿರೋದು ಎರಡೂವರೆ ವರ್ಷ ಎರಡೂವರೆ ವರ್ಷ ಸಿ ಎಮ್ದೇನು ಜಗ್ಲಿಂಗ್ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ, ಅದು ಯಾರಿಗೆ ಫೇವರ್ ಆಗುತ್ತೆ? ಅದು ಸಿದ್ದರಾಮಯ್ಯ ಅವ್ರಿಗೆ ಫೇವರ್ ಆಗೋ ಚಾನ್ಸಸ್ ಇರುತ್ತಾ, H D K D K ಶಿವಕುಮಾರ್ಗೆ favour ಆಗೋ ಚಾನ್ಸಸ್ ಇರುತ್ತಾ? ಜನ ಅದನ್ನು ನೋಡ್ತಾರೆ.
ಭಾವನಾ, ಆದರೆ ಲೋಕಸಭಾ ಚುನಾವಣೆಯ ಒಂದು ವೈಶಿಷ್ಟ್ಯ ಏನು ಅಂತಂದರೆ, ನರೇಂದ್ರ ಮೋದಿಗೂ ಇರ್ತಕ್ಕಂಥ ಒಂದು ಸಾಮರ್ಥ್ಯ ಏನು ಅಂತಂದರೆ, ಚುನಾವಣೆಯನ್ನು ತನ್ನ ಪರ ತನ್ನ ವಿರೋಧವನ್ನಾಗಿ ಬದಲಿಸುವ ಶಕ್ತಿ ನರೇಂದ್ರ ಮೋದಿಗಿದೆ.
ಹ್ಞೂ ಹ್ಞೂ ಓಕೆ.
ಪ್ರಾಯಶಃ ನನಗನ್ಸುತ್ತೆ, ನಾನು ಈ ಜನವರಿಯಿಂದ ಈಚೆಗೆ ಈ ಪ್ಯಾಟರ್ನ್ ನೋಡ್ತಾ ಇದ್ದೀನಿ ಭಾವನಾ.
ಹ್ಞೂ ಹ್ಞೂ ಹ್ಞೂ
ಜನವರಿಗಿಂತ ಮುಂಚೆ ನಾವು ತುಂಬ ಜಾತಿಯ ಮೈಕ್ರೋಸ್ಕೋಪಿಕ್ ಚರ್ಚೆಗಳನ್ನು ಮಾಡ್ತಾಯಿದ್ವಿ, ಅಥವಾ ಅವ್ರ ವೋಟ್ ಇವ್ರಿಗೆ, D C M C M.
ಓಕೆ.
ಆ ಈ ನರೇಂದ್ರ ಮೋದಿಯ ಹೆಸರಿದೆ ಅಲ್ವಾ, ಇದು ಎಲ್ಲ ವಿಷಯಗಳನ್ನು ಕೆಳಗಿಟ್ಟು ಮತದಾರರನ್ನು ಸೆಳೆದುಕೊಳ್ತಕ್ಕಂಥ ಶಕ್ತಿ ಅದಕ್ಕಿದೆ. ಹೀಗಾಗಿ ಹೀಗೆ ಆಗತ್ತೆ, ಡಿ ಸಿ ಎಮ್ ಇದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಒಕ್ಕಲಿಗರು ಓಟ್ ಹಾಕ್ತಾರೆ. ಅಲ್ಲಿ ಡಿ ಸಿ ಎಮ್ ಮಾಡಲಿಕ್ಕೆ ಹಾಕಿದ್ದೀವಲ್ಲ ಓಟು. ಈಗ ನೀವು ಲೋಕಸಭಾ ಚುನಾವಣೆಯ ಪ್ಯಾಟರ್ನ್ ನೋಡಿ, ಅನೇಕ ಕುರುಬರು ಏನು ಹೇಳ್ತಾರೆ, ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತರ ಕುರುಬರ ಸ್ಟ್ಯಾಟಿಸ್ಟಿಕ್ಸನ್ನು ನೋಡಿ, ನೈಂಟಿ ಪರ್ಸೆಂಟ್ ಕುರುಬರು ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರ ಪರ ನಿಂತರೆ ಲೋಕಸಭೆಯಲ್ಲಿ ಅದು ಅರವತ್ತು ಪರ್ಸೆಂಟಿಗೆ ಬರ್ತದೆ.
ಓಕೆ. ಓಕೆ.
ಯಾಕಂದರೆ ಉಳಿದ ಮೂವತ್ತು ಪರ್ಸೆಂಟ್ ಕುರುಬರು ಏನು ವಿಚಾರ ಮಾಡ್ತಿದ್ರು ಅಂದರೆ, ಹೆಂಗೂ ಇಲ್ಲಿ ನಮ್ಮ ವ್ಯಕ್ತಿ ಹಿಂದುಳಿದ ವರ್ಗದ ಒಬ್ಬ ನಾಯಕ ಮುಖ್ಯಮಂತ್ರಿಯಾಗಿದ್ದಾನೆ, ಅಲ್ಲಿ ಹಿಂದುಳಿದ ವರ್ಗದ ನಾಯಕ ಪ್ರಧಾನಿ ಯಾಕಾಗಬಾರ್ದು?
ಹ್ಞೂ
ಹೀಗಾಗಿ ಕುರುಬರ ಅನೇಕ ಮತಗಳು ಶಿಫ್ಟ್ ಆಗಿವೆ.
okay ಓಕೆ.
ಸೊ ಎಲ್ಲವೂ ಜಾತಿಯಿಂದಲೇ ಈ ಚುನಾ ವಿಧಾನಸಭೆಯಲ್ಲಿ ನಡೆದಂಗೆ ಲೋಕಸಭೆಯಲ್ಲಿ ನಡೆಯುತ್ತೆ ಅಂತ ಅನ್ನಿಸ್ತಾ ಇಲ್ಲ.
ರೈಟ್
ಪೊಲಿಟಿಕಲ್ ನರೇಟಿವ್ ಇರುತ್ತೆ, ನ್ಯಾಷನಲ್ ನರೇಟಿವ್ ಇರುತ್ತೆ, ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಇರ್ತಾರೆ. ಆ ದೃಷ್ಟಿಯಿಂದ ಈ ಚುನಾವಣೆಗಳು ನಡೀತವೆ ಅಂತ ನನಗನ್ಸುತ್ತೆ.
ರೈಟ್ ರೈಟ್ ಒಂದು ಚಿಕ್ಕ ಬ್ರೇಕ್ ತಗೋಣ. ಬ್ರೇಕ್ನ ನಂತರ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಹೋಗೋಣ. ಕುತೂಹಲ ಮೂಡಿಸ್ತಾ ಇದೆ ಸುಮಲತಾ ಅಂಬರೀಶ್ ಅವರ ಒಂದು ಹೇಳಿಕೆಯೂ ಕೂಡ ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.